ಚೆನ್ನಾಗಿದೆ. ಎಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ನಾವು ಕಿಚ್ಚ ಸುದೀಪ್ ಅಭಿಮಾನಿಗಳ ಕಡೆಯಿಂದ ಬಂದಿದ್ದೀವಿ. ಗಣಿ ಅಣ್ಣಂಗೆ ಕಂಗ್ರಾಟ್ಸ್ ಹೇಳ್ತಾ ಇದ್ದೀನಿ. ಫಿಲಮ್ ಮಾತ್ರ ಫ್ಯಾಮಿಲಿ ಎಂಟರ್ಟೈನ್ಮೆಂಟು ಮಸ್ತಾಗಿದೆ. ಎಲ್ಲರೂ ಫ್ಯಾಮಿಲಿ ನೋಡೋವಂಥ ಫಿಲಮ್. ಸೂಪರ್ ಸೂಪರ್ ಕಿಚ್ಚ ಅಣ್ಣ ಮ್ಯಾಕ್ಸ್.
ಚೆನ್ನಾಗಿದೆ ಎಲ್ಲ ಫ್ಯಾಮಿಲಿ ಫ್ಯಾಮಿಲಿ
ಚೆನ್ನಾಗಿದೆ. ಸೂಪರ್ ಸೂಪರ್
ಸೂಪರ್ ಆಗೈತೆ.
ಹೀರೋಯಿನ್ ಎಲ್ಲ ಸೂಪರ್ ಆಗಿದೆ, ಸ್ಟೋರಿ ಎಲ್ಲ ಚೆನ್ನಾಗಿದೆ, ಸೂಪರ್.
ಸರಿಯಾಗಿದೆ ಮೂವಿ ಹೇಗಿದೆ?
ಮೂವಿ ಚೆನ್ನಾಗಿದೆ, ಕಾಮಿಡಿ ಆಗಿದೆ. ಒಂದು ಮೆಸೇಜ್ ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ರಾಷ್ಟ್ರಕವಿ ಕುವೆಂಪುರವರ ಮಂತ್ರಮಾಂಗಲ್ಯ ಸಿನಿಮಾ ಇನ್ನೊಂದಷ್ಟು ಮೆಸೇಜ್ ಅದನ್ನು ಜಾಸ್ತಿ ಕೊಡ್ಬೋದಾಗಿತ್ತು. ಆ ಮೆಸೇಜ್ ಸ್ವಲ್ಪ ಜಾಸ್ತಿ ಕೊಡೋದು. ಸಿನಿಮಾ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ನೋಡ್ಬೋದು, ಚೆನ್ನಾಗಿದೆ.
ಚೆನ್ನಾಗಿದೆ,
ಸೂಪರ್ ಆಗಿದೆ. Super sir, super.
Songs songs ಮತ್ತು ಕ್ಲೈಮ್ಯಾಕ್ಸ್ ಚೆನ್ನಾಗಿ ತೆಗೆದು ಫನ್ ಆಗಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸೂಪರ್ ಆಗಿದೆ, ನೋಡ್ಬೋದು.
Ganesh ಅವರೇ ಇಷ್ಟ, ಇನ್ನೇನು ಅವ್ರಿದ್ಮೇಲೆ ಮೂವಿ ಚೆನ್ನಾಗಿದೆ.
ಇಷ್ಟಿದೆ, ಬಂದು ನೋಡಿ, ಎಲ್ಲ ಚೆನ್ನಾಗಿದೆ. Thank you. Movie ಅಂತೂ ಸಕ್ಕತ್ತಾಗಿದೆ, ಬಂದು ನೋಡಿ. ಸೈಕ್ ಆಗಿದೆ, ಟ್ವಿಸ್ಟ್ ಇದೆ, ಅದೊಂದೇ ಹೇಳೋಕ್ಕಾಗೋದು. ಸೈಕ್ ಆಗಿದೆ, ಬಂದು ನೋಡಿ. Thank you sir. Sharanya ma'am invite ಮಾಡಿದ್ರು, ಸೊ ಅದಕ್ಕೋಸ್ಕರ ಇದ್ರಲ್ಲಿ ಇನ್ನೊಂದೇನಂದರೆ ಇದ್ರಲ್ಲಿ ನಾನು ಡ್ಯಾನ್ಸ್ ಮಾಡಿ ಕಳಿಸಿದೆ ಅವರಿಗೆ. ಸೊ ಅವರು ಅವಾಗ ಸಿಂಗರು ಮತ್ತು Ganesh ಸರ್ ನಂಗೆ ಕಮೆಂಟ್ ಮಾಡೋರೆ ರೀಲ್ಸಿಗೆ. ನಾನು ಟೆಡಿ ಕನ್ನಡಿಗ ಅಂತ ಅಕೌಂಟ್ ಇದೆ, ಆ ಅಕೌಂಟಲ್ಲಿ ನಾನು ಒಂದು ಸಾಂಗ್ ಮಾಡಿದ್ದೆ, ಅದಕ್ಕೆ Ganesh ಸರ್ ಕಮೆಂಟ್ ಮಾಡೋರೆ. ಸೊ ಅದಕ್ಕೋಸ್ಕರ ಅವ್ರು ಬರ್ತಾರೆ ಅಂದ್ಬಿಟ್ಟು ಬಂದೆ, ನೋಡ್ರೆ ಅವ್ರು ಬಂದಿಲ್ಲ. ಸೊ ನೆಕ್ಸ್ಟ್ ಟೈಮ್ ಮೀಟ್ ಮಾಡೋಣ. Thank you, thank you.
ಚೆನ್ನಾಗಿದೆ, ಫ್ಯಾಮಿಲಿ ಎಂಟರ್ಟೈನಿಂಗ್ ಆಗಿದೆ, ತುಂಬ ಕಾಮಿಡಿ ಸೀನ್ಸ್ ಇದೆ, ತುಂಬ ಚೆನ್ನಾಗಿದೆ. ಇಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ ಮತ್ತು ಎಲ್ಲರೂ ಎಕ್ಸ್ಪ್ರೆಷನ್ ಚೆನ್ನಾಗೇ ಮಾಡಿದ್ದಾರೆ. ಎರಡು ಸಲ. Thank you.
ಚೆನ್ನಾಗಿತ್ತು.
Ganesh
Ganesh ಅವರೇ ಇಷ್ಟ ಆದ್ರು.
ಅದ್ ಬಿಟ್ರೆ ಅಷ್ಟೇ. ಮೂವಿ ತುಂಬಾ ಚೆನ್ನಾಗಿತ್ತು. ಹೆಂಡ್ತಿನೇ ಮತ್ತೆ ಮದ್ವೆ ಆಗ್ತಾರಲ್ಲ,
ಅದು ಚೆನ್ನಾಗಿತ್ತು. ಟ್ವಿಸ್ಟ್ ಸಖತ್ತಾಗಿದೆ ನೋಡಿ, ಎಲ್ಲರೂ ಸಖತ್ತಾಗಿದೆ ನೋಡಿ.
Thank you.
ನಮ್ಮ ಜೀವನ ಹಾಳಾಗೋಗ್ಬಿಟ್ಟಿದೆ, ನಿಮ್ಮ ಜೀವನ ಹಾಳು ಮಾಡ್ಕೋಬಾರ್ದು.
ದಯವಿಟ್ಟು ಯಾರೆಲ್ಲ ಲವ್ ಮಾಡ್ತಾರೋ, ಉದ್ಧಾರ ಆಗಬೇಕು, ಲವ್ ಮ್ಯಾರೇಜ್ ಆಗಬೇಕು ಅನ್ಕೊಂಡಿದ್ದೀರಾ, ಅವರು Golden star ganesh ಅವ್ರ ಮೂವಿನ ಮಿಸ್ ಮಾಡದೆ ನೋಡಿ. ದಯವಿಟ್ಟು ಲವ್ ಮಾಡ್ತಾ ಇರೋರು ಒಂದು ವಿಷಯ ಹೇಳ್ಬಿಡ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನಿಮ್ಮ ಹುಡುಗ ಹುಡುಗಿಗೆ ಡೈಲಿ ನೂರು ಮೆಸೇಜು ನೂರು ಕಾಲ್ ಮಾಡಬೇಕು ಅಂತ ಏನಿಲ್ಲ. ಅವ್ರ ಮನಸ್ಸಲ್ಲಿ ಒಂದು ನೋವಾದರೂ ಕೂಡ ಅವ್ರ ಮನಸ್ಸಿಗೆ ಗೊತ್ತಾಗಬೇಕು. ಅದು ನಿಜವಾದ ಲವ್ ಗುರು. ಅದು ಹುಡುಗರು ಗೊತ್ತಾಗುತ್ತೆ, ಹುಡುಗಿಯರು ಗೊತ್ತಾಗಲ್ಲ ಸ್ವಲ್ಪ ಬೇಗ. ದಯವಿಟ್ಟು ಪ್ರತಿಯೊಬ್ಬರು ಟ್ರೂ ಲವ್ ಮಾಡ್ತಿರೋರು ಈ ಸಿನಿಮಾನ ನೋಡಿ. Thank you.